ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಮುದಗಲ್ ಕೋಟೆಯ ವಿಶಿಷ್ಟಗಳನ್ನು ನಿಮ್ಮ ಮುಂದೆ ತೆರೆದಿಡುತ್ತೇನೆ. ಇದು ಬಂದ್ಬಿಟ್ಟು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿರುವ ಮುದಗಲ್ ಪ್ರಸಿದ್ಧ ಸ್ಥಳವಾಗಿದೆ. ಇಲ್ಲಿ ಮೊಹರಂ ಅಂತೂ ನಿಜಕ್ಕೂ ಲಕ್ಷಾಂತರ ಜನರು ಸೇರುತ್ತಾರೆ. ವಿದೇಶದಿಂದಲೂ ಕೂಡ ಜನರು ಆಗಮಿಸುತ್ತಾರೆ. ಇಲ್ಲಿರುವ ಎರಡು ಸುತ್ತಿನ ಕೋಟೆ ದಕ್ಷಿಣ ಭಾರತದಲ್ಲಿ ಒಂದು ವಿಶಿಷ್ಟ ಸ್ಥಾನ ಪಡೆದಿದೆ. ಈ ಎರಡು ಸುತ್ತಿನ ಕೋಟೆ ಒಳಗಡೆ ಪ್ರವೇಶಿಸುವುದೇ ಒಂದು ವಿಸ್ಮಯ ಅಂತ ಹೇಳಬಹುದು. ಈ ವಿಡಿಯೋದಲ್ಲಿ ನಿಮಗೆ ಮೊಹರಂ ಎರಡು ಸಾವಿರದ ಇಪ್ಪತ್ತೈದರ ಆಚರಣೆಯ ವಿಡಿಯೋ ಹಾಗೂ ರಾಮಲಿಂಗೇಶ್ವರ ದೇವಸ್ಥಾನ ಹಾಗೂ ಕೋಟೆ ಹಾಗೂ ಮಸೀದಿ, ದರ್ಗಾ ಹಾಗೂ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಕೋಟೆ ಬಂದುಬಿಟ್ಟು ಒಳಗಡೆ ಎಂಟ್ರಿ ಆಗ್ತಿದ್ದಂತೆ ನಿಮಗೆ ಪ್ರವೇಶ ದ್ವಾರವನ್ನು ದೆಹಲಿ ಗೇಟ್ ಅಂತೇಳಿ ಕೂಡ ಕರೆಯುತ್ತಾರೆ. ದೊಡ್ಡ ದೊಡ್ಡ ಬಂಡೆಗಳು ಹಾಗೂ ದೊಡ್ಡ ದೊಡ್ಡ ಬಾಗಿಲುಗಳಿಗೆ ಚೂಪಾದ ಕಲ್ಲುಗಳು, ಮುಳ್ಳಿನ ರೀತಿಯಲ್ಲಿ ಮಾಡಿರ್ತಕ್ಕಂಥ ಚೂಪಾದ ಕಲ್ಲುಗಳು ಒಂದು ವಿಶಿಷ್ಟವಾಗಿದೆ. ಈ ದೇವಾಲಯದಲ್ಲಿ ಹಲವಾರು ಶಿಲಾಶಾಸನಗಳು ಆಗಿನ ಕಾಲದ ಜನರ ವೈವಿಧ್ಯಮಯ ಬದುಕು, ಜೀವನ ಶೈಲಿಯನ್ನು ತೋರಿಸುತ್ತದೆ. ಇಲ್ಲಿ ಧಾರ್ಮಿಕ ಸಾಮರಸ್ಯವನ್ನು ಹೊಂದಿದೆ. ಹಿಂದೂ ದೇವಾಲಯಗಳು ಅಕ್ಕಪಕ್ಕದಲ್ಲಿ ಹಾಗೂ ದರ್ಗಾ, ಮಸೀದಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹಾಗೂ ಮೊಹರಂ ಆಚರಣೆಯಿಂದ ಕೂಡಿದ್ದು ತುಂಬ ಧಾರ್ಮಿಕ ಸಾಮರಸ್ಯವನ್ನು ಹೊಂದಿದೆ. ಮುದಗಲ್ ಕೋಟೆಯನ್ನು ಮೊದಲಿಗೆ ಬಹುಮಾನಿ ಸುಲ್ತಾನರು ಹಾಗೂ ನಂತರ ವಿಜಯನಗರದ ಸಾಮ್ರಾಜ್ಯದ ಅರಸರು, ನಂತರ ಬಿಜಾಪುರ ಆದಿಲ್ ಶಾಹಿಗಳ ಆಡಳಿತಕ್ಕೆ ಒಳಪಟ್ಟಿತು. ಕೋಟೆ ಒಳಗಡೆ ನಗರವಿದ್ದು ಕೋಟೆ ಎರಡು ದಿಕ್ಕುಗಳಲ್ಲಿ ಪ್ರವೇಶವನ್ನು ಹೊಂದಿದೆ. ಯಾವ ಕಡೆಯಿಂದಾದರೂ ಇನ್ ಮತ್ತು ಎಕ್ಸಿಟ್ ಆಗ್ಬೋದು. ಮುದಗಲ್ ಕೋಟೆ ಒಳಗಡೆ ಒಂದು ಫೇಮಸ್ ಹುಸೇನಿ ಆಲಂದ ದರ್ಗಾ ಇದೆ. ಇದನ್ನು ತಪ್ಪದೇ ಭೇಟಿ ನೀಡಿ. ಈ ಹುಸೇನಿ ದರ್ಗಾದಲ್ಲಿ ನಮಗೆ ಸಕ್ಕರೆ ತೂಗಿಸಿದ ಸಕ್ಕರೆ ಪ್ರಸಾದವನ್ನು ಸ್ವೀಕರಿಸಿದೆವು. ನಂತರ ಇಲ್ಲಿ ಬಾಗಿಲುಗಳಿಗೆ ನೋಡಿದರೆ ತುಂಬ ವಿಶಿಷ್ಟವಾಗಿ ಎಲ್ಲ ಕಾಯಿನ್ಗಳನ್ನು ಬಾಗಿಲುಗಳಿಗೆ ಹೊಂದಿಸಿದ್ದರು. ಜೊತೆಗೆ ಇಲ್ಲಿ ಎಲ್ಲ ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಬೇಡಿಕೆಗಳು ಕೂಡ ನೆರವೇರುತ್ತವೆ ಎಂದು ಪ್ರತೀತಿ ಇದೆ. ಮುದಗಲ್ ಎನ್ನುವುದು ಮುಂಚೆಗೆ ಸಂಘರ್ಷದ ನೆಲೆಯಾಗಿದ್ದು, ಯಾವಾಗ ಮೊಹರಂ ಹಬ್ಬವನ್ನು ಆಚರಿಸುತ್ತಿದ್ದರೋ ಆಗಿನಿಂದಲೂ ಕೂಡ ಇದು ಪ್ರೀತಿಯ ಸಾಮರಸ್ಯವನ್ನು ಒಂದು ಕೂಡಿರ್ತಕ್ಕಂಥ ನೆಲೆಯಾಗಿದೆ. ಈ ಊರಿನಲ್ಲಿ ಧಾರ್ಮಿಕ ಸಾಮರಸ್ಯದಿಂದ ಕೂಡಿದೆ ಅಂತ ಹೇಳುವುದಕ್ಕೆ ಪಕ್ಕದಲ್ಲಿ ಹಿಂದೂ ದೇವಾಲಯಗಳು, ಮಧ್ಯದಲ್ಲಿ ದರ್ಗಾ, ಮಸೀದಿ ಹಾಗೂ ಮತ್ತೆ ಪಕ್ಕದಲ್ಲಿ ರಾಘವೇಂದ್ರ ಸ್ವಾಮಿ ದೇವಾಲಯ ಇದೆ. ಮೊಹರಂ ಹಬ್ಬ ಅಂತೂ ತುಂಬ ವಿಜೃಂಭಣೆಯಿಂದ ನಡೆಸುತ್ತಿದ್ದು, ವಿದೇಶದಿಂದಲೂ ಲಕ್ಷಾಂತರ ಜನ ಸೇರಿ ಹಸೇನ್ ಹುಸೇನ್ ಅವರ ಸಮ್ಮೇಳನ, ಭೇಟಿ ಸಮ್ಮೇಳನವನ್ನು ನೋಡೋದಕ್ಕೆ ಕಣ್ಣುಗಳು ಕಾಯ್ತೋರುತ್ತಿರುತ್ತವೆ. ಸುಮಾರು ಹದಿನಾಲ್ಕನೇ ಶತಮಾನದ ಈ ಎರಡು ಸುತ್ತಿನ ಮುದಗಲ್ ಕೋಟೆಯು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪವನ್ನು ವ್ಯಕ್ತಪಡಿಸುತ್ತದೆ. ಇಲ್ಲಿ ನೀವು ನೋಡಬಹುದು, ಕೋಟೆ ಸುತ್ತಲೂ ಒಂದು ಐವತ್ತು ಗಜ ಅಗಲದಲ್ಲಿ ನೀರು ಶೇಖರಣೆಯಾಗುವಂತೆ ಮಾಡಿರುತ್ತಾರೆ. ಯಾಕೆಂದರೆ ಶತ್ರುಗಳು, ಎದುರಾಳಿಗಳು ಸರಳವಾಗಿ ಈ ಕೋಟೆಗೆ ನುಗ್ಗಲು ಯಾವುದೇ ಅವಕಾಶ ಇರಬಾರದು ಅಂತೇಳಿ ಐವತ್ತು ಗಜ ಅಗಲ ನೀರಿಗೆ ತಗ್ಗು ಪ್ರದೇಶವನ್ನು ಮಾಡಿರುತ್ತಾರೆ ಕೋಟೆ ಸುತ್ತಲೂ ಕೂಡ.
ಈ ಕೋಟೆಯು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮುದಗಲ್ನಲ್ಲಿದ್ದು, ಈ ಕೋಟೆ ನಗರದ ಹೃದಯ ಭಾಗದಲ್ಲಿ ಇದೆ. ಇಲ್ಲಿನ ಎರಡು ಸಾವಿರದ ಇಪ್ಪತ್ತೈದರ ಮೊಹರಂ ಆಚರಣೆ ಇಲ್ಲಿ ನೀವು ನೋಡಬಹುದು. ಹಸೇನ್ ಹುಸೇನ್ ಅವರು ಭೇಟಿ ಸಮ್ಮಿಲನವನ್ನು ನೋಡುವುದಕ್ಕೆ ಲಕ್ಷಾಂತರ ಜನರು ಸೇರುತ್ತಾರೆ. ದಕ್ಷಿಣ ಭಾರತದಲ್ಲಿಯೇ ಒಂದು ಅತಿ ಹೆಚ್ಚು ಜನ ಸೇರುವ ಮೊಹರಂ ಹಬ್ಬ ಆಚರಣೆ ಮಾಡುವ ಕ್ಷೇತ್ರ ಎಂದರೆ ಅದು ಮುದಗಲ್ ಅಂತ ಹೇಳಿದರೆ ತಪ್ಪಾಗಲಾರದು ಅಂತ ಹೇಳಬಹುದು. ಇಲ್ಲಿ ಸುಮಾರು ಹತ್ತು ದಿನಗಳ ಕಾಲ ಮೊಹರಂ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಇಲ್ಲಿ ಬೆಳ್ಳಿ ಪರದೆಯನ್ನು ಬಳಸಿ ಹಾಗೂ ನವವಧುವಿನಂತೆ ಸಿಂಗಾರವನ್ನು ಮಾಡಿ ಅಲಾಯಿ, ಸವಾರಿ, ಡೊಳ್ಳು ಕುಣಿತ ಎಲ್ಲವೂ ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಈ ಕೋಟೆಯ ಮಧ್ಯದಲ್ಲಿ ಮೊಹರಂ ಕುಣಿ ಇದ್ದು, ಮುಂದಕ್ಕೆ ಹೋಗುವಾಗ ಇನ್ನೊಂದು ಕಡೆಗೆ ಪ್ರವೇಶವನ್ನು ಕೂಡ ಹೊಂದಿದೆ. ಅಲ್ಲಿ ನಿಮಗೆ ಆಗಿನ ಕಾಲದಲ್ಲಿ ಬಳಸಿದ ತೋಪನ್ನು ಕೂಡ ಕೋಟೆಯ ಮೇಲ್ಗಡೆ ಇರಿಸಲಾಗಿದೆ, ಅದನ್ನು ಕೂಡ ನಿಮಗೆ ತೋರಿಸುತ್ತೇನೆ. ಇಲ್ಲಿ ಕೋಟೆಯ ಮೇಲ್ಗಡೆ ಕೋಟೆಯ ಸುತ್ತಲೂ ಕೂಡ ಚಿತ್ರಕಲೆ, ವಾಸ್ತುಶಿಲ್ಪ ಎಲ್ಲವೂ ಕೂಡಿದೆ. ಆಗಿನ ಕಾಲದ ರಾಜರು ಯಾರ್ಯಾರು ಆಳಿದರು, ಏನೇನಿತ್ತು ಅಂತೇಳಿ, ಬಾಗಿಲುಗಳಿಗೆ ಹೇಗಿದ್ದವು ಎಲ್ಲವನ್ನು ಸಹ ನೀವು ಕೋಟೆಯ ಒಳಗಡೆ ಸರಾಗವಾಗಿ ಜೋರಾಗಿ ನುಗ್ಗಲು ಸಹ ಆಗುವುದಿಲ್ಲ. ತುಂಬ ಕರುವುಗಳಿಂದ ಕೂಡಿರುತ್ತದೆ ಈ ಕೋಟೆಯ ಪ್ರವೇಶ ದ್ವಾರ ಹಾಗೂ ಸುತ್ತಲೂ ಹೋಗುವ ದಾರಿ. ಆಗಿನ ಕಾಲದಲ್ಲಿ ಬಳಸಿರ್ತಕ್ಕಂಥ ತೋಪನ್ನು ನಿಮಗೆ ಪರಿಚಯ ಮಾಡಿಕೊಡುತ್ತೇನೆ. ಸಾರ್ವಜನಿಕರು ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕಾಗಿ ವಿನಂತಿ. ಯಾಕಂದರೆ ಇಂಥ ಫೇಮಸ್ ಎರಡು ಸುತ್ತಿನ ಕೋಟೆ ಆಗಿನ ಕಾಲದ ಯುದ್ಧಗಳಿಂದ ನಲುಗಿದ್ರೂ ಕೂಡ ಯಾವುದೇ ಅವನತಿಯಾಗಿಲ್ಲದೆ ಇಷ್ಟು ಚೆನ್ನಾಗಿದೆ ಅಂದರೆ ಇದನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಬಳಸಿರ್ತಕ್ಕಂಥ ದೊಡ್ಡ ತೋಪಿನ ಕುರುಹು ಕೂಡ ಇಲ್ಲಿ ಕಾಣಬಹುದು. ಇದು ಕೋಟೆಯ ಮೇಲ್ಗಡೆ ಇದೆ. ಈ ತೋಪನ್ನು ಆಗಿನ ಕಾಲದಲ್ಲಿ ಬಳಸಿದರು. ಇಲ್ಲಿಂದ ಹುಸೇನಿ ಆಲಂದ ದರ್ಗಾದ ಪಕ್ಕದಲ್ಲಿಯೇ ಸುಮಾರು ಪ್ರಾಚೀನ ಕಾಲದ ಹನ್ನೊಂದನೇ ಶತಮಾನದ ರಾಮಲಿಂಗೇಶ್ವರ ದೇವಸ್ಥಾನವನ್ನು ಕೂಡ ನೋಡಬಹುದು. ಈ ರಾಮಲಿಂಗೇಶ್ವರ ದೇವಸ್ಥಾನದ ಒಳಗಡೆ ಆಂಜನೇಯ ದೇವಸ್ಥಾನ ಕೂಡ ಇದೆ. ಇದು ಸುಮಾರು ಪ್ರಾಚೀನವಾದ ದೇವಸ್ಥಾನವಾಗಿದ್ದು, ಇದು ಧಾರ್ಮಿಕ ಸಾಮರಸ್ಯವನ್ನು ಎತ್ತಿ ಹಿಡಿಯುವಂತೆ ತೋರಿಸುತ್ತದೆ. ಸಂಘರ್ಷದ ನೆಲೆಯೊಂದು ಮೊಹರಂ ಆಚರಣೆ ಬಳಿಕ ಸಾಮರಸ್ಯದ ನೆಲೆಯಾಗಿ ಪ್ರೀತಿ ವಿಶ್ವಾಸಗಳೊಂದಿಗೆ ಪ್ರೀತಿಯ ತಾಣವಾಗಿದೆ. ಕೋಟೆಯ ಒಳಗಡೆಯೇ ಮತ್ತೊಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನವೂ ಕೂಡ ಇಲ್ಲಿದೆ. ಪ್ರಸಿದ್ಧವಾದ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹಾಗೂ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ದರ್ಗಾ ಹಾಗೂ ಮಸೀದಿ, ಮೊಹರಂ ಕುಣಿ ಎಲ್ಲವೂ ಈ ಕೋಟೆಯ ಒಳಗಡೆ ನೀವು ಒಂದೇ ದಾರಿಯಲ್ಲಿ ಎಲ್ಲವನ್ನೂ ಸಹ ವೀಕ್ಷಣೆ ಮಾಡಬಹುದು.
ಈ ಸುಂದರ ಪವಿತ್ರ ಸ್ಥಳಗಳನ್ನು ಒಮ್ಮೆ ಭೇಟಿ ನೀಡಿ. ಕುಟುಂಬ ಸಮೇತ ನೀವು ಒಂದು ದಿನ ಪಿಕ್ನಿಕ್ ರೀತಿಯಲ್ಲಿ ಎಲ್ಲರೂ ಊಟವನ್ನು ಮಾಡಿಕೊಂಡು ಭೇಟಿ ನೀಡಿದರೆ ಅಲ್ಲಿ ಕುಳಿತುಕೊಂಡು ಊಟ ಮಾಡುವ ವ್ಯವಸ್ಥೆ ಕೂಡ ಇದೆ. ಈ ಶ್ರೇಷ್ಠವಾದ ಸ್ಥಳಗಳಿಗೆ ಭೇಟಿ ನೀಡಿ. ಆಸಕ್ತಿಕರ ವಿಡಿಯೋಗಳಿಗಾಗಿ, ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ, ಒಳ್ಳೆಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ತಪ್ಪದೇ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತೇನೆ. ಈ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಎಲ್ಲರಿಗೂ ಶೇರ್ ಮಾಡಿ. ಒಮ್ಮೆಯಾದರೂ ಎರಡು ಸುತ್ತಿನ ಮುದಗಲ್ ಕೋಟೆಯನ್ನು ಭೇಟಿ ನೀಡಿ ಅಲ್ಲಿರುವ ಶಾಸನಗಳು ಹಾಗೂ ತೋಪನ್ನು, ದೇವಾಲಯಗಳನ್ನು, ದರ್ಗಾ, ಮಸೀದಿಯನ್ನು ಎಲ್ಲವೂ ಭೇಟಿ ನೀಡಿ ಸವಿಯಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯೊಂದಿಗೆ ಮುಕ್ತಾಯ ಮಾಡುತ್ತಾ ಎಲ್ಲರಿಗೂ thank you for all watching.